ಮಂಜುನಾಥಗೌಡರ ಎರಡನೇ ಮುಖ ನಿನ್ನೆ ಅನಾವರಣಗೊಂಡಿದೆ. ಕೋಡಿಹಳ್ಳಿ ಭಾಷೆ ಮಾಲೂರಿನ ಜನತೆಗೆ ಗೊತ್ತಾಗಿದೆ ಎಂದ ನಂಜೇಗೌಡ. ಮಾಜಿ ಶಾಸಕ ಮಂಜುನಾಥಗೌಡ ವಿರುದ್ಧ ನಂಜೇಗೌಡ ತಿರುಗೇಟು. ಮಾಜಿ ಶಾಸಕ ಮಂಜುನಾಥಗೌಡ ಆರೋಪಗಳಿಗೆ ಮಾಲೂರು ಶಾಸಕ ಕೆವೈ ನಂಜೇಗೌಡ ತಿರುಗೇಟು ನೀಡಿದ್ದು, ಮಾಜಿ ಶಾಸಕ ಮಂಜುನಾಥ್ ಗೌಡರ ಎರಡನೇ ಮುಖ ನಿನ್ನೆ ಅನಾವರಣಗೊಂಡಿದೆ. ಹೊಸಕೋಟೆ ಮತ್ತು ಕೋಡಿಹಳ್ಳಿ ಭಾಷೆ ಮಾಲೂರಿನ ಜನತೆಗೆ ಗೊತ್ತಾಗಿದೆ. ಮಾಲೂರಿಗೆ ಇತಿಹಾಸ ಇದೆ, ಅನೇಕ ಮಹನೀಯರು ಆಡಳಿತ ಮಾಡಿ ಹೋಗಿದ್ದಾರೆ. ಮಾಲೂರು ಸಂಸ್ಕೃತಿ ಮತ್ತು ಹೊಸಕೋಟೆಯ ಸಂಸ್ಕೃತಿಯ ಮುಖ ನಿನ್ನೆ ಪರಿಚಯವಾಗಿದೆ ಅಂತ ಹೇಳಿದ್ದಾರೆ. ಈ ಕೌಂಟಿಂಗ್ ವಿಷಯಕ್ಕೆ ಕೆಲವರು ಸಂಭ್ರಮಾಚರಣೆ ಮಾಡಿದ್ರು, ಅದಕ್ಕೆ ನಾನು ಹುಚ್ಚರೆಂಬ ಪದ ಬಳಕೆ ಮಾಡಿದೆ. ಆ ಹಿನ್ನೆಲೆಯಲ್ಲಿ ಮಾಜಿ ಶಾಸಕ ಮಂಜುನಾಥ್ ಗೌಡರು ತಮ್ಮನ್ನ ಏಕವಚನ ಬಳಕೆ ಮಾಡಿದ್ದಾರೆ. ತಂದೆ ತಾಯಿ ಬಗ್ಗೆ ಮಾತನಾಡಿದ್ದಾರೆ. ಅಪ್ಪ ಅಮ್ಮನಿಗೆ ಹುಟ್ಟಿದ್ಯಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ವಿಚಾರದಿಂದ ನನಗೆ ತುಂಬಾ ನೋವಾಗಿದೆ ಅಂತ ನಂಜೇಗೌಡರು ಭಾವುಕ.
ಅವನಿಗೆ ತೂಪು ಮತ್ತೆ ಅದ್ ಏನೇನೋ ಅವಸರವಾದ ಪದಗಳು, ಅದೇನೋ ಕೆಟ್ಟ ಕೆಟ್ಟ ಪದಗಳು ನಾವ್ ಯಾರು ಕೇಳಿಲ್ಲ, ನಾವು ನೋಡಿಲ್ಲ, ಮಾಲೂರು ತಾಲೂಕಲ್ಲಿ ನೋಡಿರ್ಲಿಲ್ಲ. ಇವೆಲ್ಲ ಮಾತಾಡೋ ಜೊತೆಗೆ ನನ್ನ ವೈಯಕ್ತಿಕವಾಗಿ ಪರ್ಸನಲ್ ಆಗಿ ಕೂಡ ಮಾತಾಡೋದ್ ಜೊತೆಗೆ ನಮ್ಮ ಅಮ್ಮ ಅಪ್ಪ ಅಂತ ಹೇಳ್ಕೊಂಡ್ಬಿಟ್ಟ ಅವನು. ನಾನು ವೈಯಕ್ತಿಕವಾಗಿ ಅದೇನಾದ್ರೂ ಮಾತಾಡಿರ್ಲಿ, ನಾನು ಸಹಿಸ್ಕೊಂತ ಇದ್ದೆ. ನನ್ನ ಜೀವನ ಪೂರ್ತಿ ಹೋರಾಟದಲ್ಲಿ ಬಂದಿರೋನು. ನನ್ನ ತಂದೆ ತಾಯಿ ಬಗ್ಗೆ ಮಾತಾಡಿದ್ನಲ್ಲ, ನನ್ನ ಮನೆಯಲ್ಲಿ ನಾನು ಮತ್ತೆ ನನ್ನ ಕುಟುಂಬ, ನನ್ನ ಹೆಣ್ಮಕ್ಳು, ನನ್ನ ಕೂಡ ಹುಟ್ಟು 6 ಜನ ಹೆಣ್ಮಕ್ಳು ಇದ್ದಾರೆ, ನನ್ನ ಮೊಮ್ಮಕ್ಳು ಇದ್ದಾರೆ. ನನ್ನ ಕುಟುಂಬ ಪೂರ್ತಿ ಅಂತ ಗೋಳಾಡ್ತಾ ಇದ್ದಾರೆ. ಅವ್ರ ಅಪ್ಪನ ಹುಟ್ಟಿದಾನ,
ಮಾಲೂರು ತಾಲೂಕಿನ ಜನತೆ ನಿಮ್ ಬೆನ್ನಿಂದ ಇದ್ದಾರ.
ಅವ್ರ ಅಪ್ಪನ ಹುಟ್ಟಿದಾನ ಅಂತೇಳಿ ಒಂದು ಮಾತು ಮಾತಾಡಿದಾನೆ. ಅದಕ್ಕೆ ನನ್ನ ಕೈಯಲ್ಲಿ ತಡ್ಕೊಳಕ್ ಆಗ್ತಾ ಇಲ್ಲ. ರಾತ್ರಿಯಿಂದ ನನ್ನ ಕುಟುಂಬ ತುಂಬಾ ನೋವು ತಿಂದ್ಬಿಟ್ಟಿದೆ. ನನ್ನ ಹೆಣ್ಮಕ್ಳು, ನನ್ನ ಕೂಡ ಹುಟ್ಟವರು, ಮತ್ತೆ ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು, ನನ್ನ ಸಂಬಂಧಿಕರು, ನನ್ನ ತಂದೆ ತಾಯಿ ಇತಿಹಾಸ ಇದೆ. ನಮ್ಮ ಕೊಮ್ಮನಹಳ್ಳಿಯಲ್ಲಿ ನಮ್ದೇ ಒಂದು ಇತಿಹಾಸ ಇದೆ. ಮಾಲೂರು ತಾಲೂಕಲ್ಲಿ ಬೈಚೇಗೌಡ ಮನೆ ಅಂದ್ರೆ, ಪಟೇಲ್ ಎಲ್ಲಪ್ಪ ಅಂದ್ರೆ, ಗೌರಮ್ಮ ಅಂದ್ರೆ, ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ ನನ್ನ ತಾಲೂಕಲ್ಲಿ ತುಂಬಾ ಜನಕ್ಕೆ ನನ್ನಮ್ಮ ನಮ್ಮಪ್ಪ ಗೊತ್ತಿದ್ದಾರೆ. ನಮ್ಮಮ್ಮ ನಮ್ಮಪ್ಪ ನಾನು 86ರಿಂದ ಮಂಡಲ ಪಂಚಾಯತಿ ರಾಜಕೀಯ ಪ್ರವೇಶ ಮಾಡಿದ ಇಂತ ನನ್ನ ಮಗನು ನನ್ನ ತಾಲೂಕಲ್ಲಿ ಜನ ಸೇವೆ ಮಾಡುವಂತವನಾಗ್ಬೇಕು ಅಂತ ಬಯಸ್ತಂತವ್ರು ನಮ್ಮಮ್ಮ ನಮ್ಮಪ್ಪ. ಎಲೆಕ್ಷನ್ ಒಂದು ವರ್ಷ ಮೊದಲು ಸತ್ತೋಗ್ಬಿಟ್ರು ನಮ್ಮಮ್ಮ ನಮ್ಮಪ್ಪ. ಅದು ಎಲೆಕ್ಷನ್ MLA ಮಾಡಬೇಕು ಅಂತೇಳಿ ತುಂಬಾ ಕನಸು ಕಂಡಿದ್ದಂತವ್ರು. ಅವ್ರ ಒಳ್ಳೆತನ ನನ್ನ ಎಲ್ಲಿ ತಂದ್ಬಿಡ್ತು. ಅವ್ರ ಮನೇಲಿ ಅವ್ರ ಅಮ್ಮ ಇದ್ದಾರೆ. ನಂಗೆ ತುಂಬಾ ವಿಶೇಷವಾದ ಗೌರವ ಇದೆ ಅವ್ರ ತಾಯಿ ಮೇಲೆ.
ಅವ್ರ ತಾಯಿಗೆ ನನ್ನ ತಾಯಿ ಕೂಡ ಅಲ್ವಾ? ನನ್ನ ತಾಯಿ ಪತಿವ್ರತೆ, ನಮ್ಮಪ್ಪ ನನ್ನ ಮನೆ ಹೆಸರು ಮಾಡಿದಂಥವ್ರು. ಅದು ಒಂದು ವಿಷಯದಲ್ಲಿ ತುಂಬಾ ನಮ್ಮ ಕುಟುಂಬ ನೋವು ತಿನ್ಬಿಟ್ಟಿದ್ವಿ. ಬೇಕಾದಷ್ಟು ಮಾತಾಡಿದ್ದಾನೆ ಅವನು. ಆದ್ರೆ ಈ ಒಂದು ವಿಷಯದಲ್ಲಿ ತುಂಬಾ ನನಗೆ ತಡ್ಕೊಳಕ್ಕಾಗದಷ್ಟು ನೋವು ಕೂಡ ಆಗ್ತಾ ಇದೆ. ಇದೆಲ್ಲ ನನ್ನ ತಾಲೂಕಿನ ಜನತೆಗೆ ತಿಳಿಸ್ತೀನಿ. ನನ್ನ ತಾಲೂಕಿನ ಜನತೆ ಮನೆ ಮನೆ ಕೂಡ ಅವನು ಹೇಳ್ತಾ ಇದ್ದಲ್ಲ, ವಿಡಿಯೋ ಮನೆ ಮನೆ ಕಳಿಸ್ಕೊಡ್ತೀನಿ, ಕರ್ನಾಟಕದ ರಾಜ್ಯದಲ್ಲಿ ಎಲ್ಲ MLA ಕಳಿಸ್ತೀನಿ ಅಂತ. ನೀನ್ MLA ಕಳ್ಸೋದ್ರೆ ನಾನ್ ಕಳಿಸ್ಕೊಡ್ತೀನಿ ಅಂತ ಒಬ್ಬ ಮಾಜಿ ಶಾಸಕನ ಮಾಡ್ಬಿಟ್ಟಿದ್ವಿ. ತಪ್ಪು ಮಾಡಿದ್ರು ನಾವೇ ಮಾಡಿ ನೋಡಿ, ಇವನ ಭಾಷೆ ಹೆಂಗಿದೆ, ಅವನ ಹಿನ್ನೆಲೆ ಇದೆ ಅಂತ ಎಲ್ಲ ಶಾಸಕರಿಗೆ ಕಳ್ಸೋದಿಲ್ಲ ನಿಮ್ಮ.
ನನ್ನ ಜೊತೆಗೆ ಅಕ್ಕ ತಂಗಿ ಸಂಬಂಧಿಕರಿಗೂ ನೋವು ತಂದಿದೆ. ಅವರಿಗೆ ತಂದೆ ತಾಯಿ ಅಕ್ಕ ತಂಗಿಯರು ಇಲ್ವಾ? ನೀವು ಮಾತನಾಡಿರುವ ಬಗ್ಗೆ ರಾಷ್ಟ್ರೀಯ ರಾಜ್ಯ ವಿರೋಧ ಪಕ್ಷದ ನಾಯಕನಿಗೂ ದೂರು ಕೊಡುವೆ. ನಾನು ಯಾರಿಗೂ ಮೋಸ ಮಾಡಿಲ್ಲ. ಎ ನಾಗರಾಜ್ಗೆ ನಾನು ಮೋಸ ಮಾಡಿಲ್ಲ. ಕಾಂಗ್ರೆಸ್ ಬಿಡೋವರೆಗೂ ಅವರ ಜೊತೆಯಲ್ಲೇ ಇದ್ದೆ. ಕೆಎಚ್ ಮುನಿಯಪ್ಪಗೆ ನಾನು ಮೋಸ ಮಾಡಿಲ್ಲ ಅಂತ ಅಳಲನ್ನ ತೋಡ್ಕೊಂಡಿದ್ದಾರೆ. ಕಾಂಗ್ರೆಸ್ ಬಿಟ್ಟು ಜೆಡಿಎಸ್ ಪಕ್ಷ ಸೇರಿ ಪಕ್ಷ ಕಟ್ಟಿದ್ದೀನಿ. ಹೊಸಕೋಟೆಯಲ್ಲಿ ಮಂಜುನಾಥ್ ಗೌಡ್ರ ಕುಟುಂಬ ಬಿಜೆಪಿಯಲ್ಲಿದ್ರು. ನಾನು ಕುಮಾರಣ್ಣ ಅವರೊಂದಿಗೆ ಮಾತನಾಡಿ ಸೀಟು ಕೊಟ್ಟು ಗೆಲ್ಲಿಸಿದ್ದೀನಿ. ಕೋಲಾರ ಕೇಶವನಿಗೆ ನೀವು ಯಾವ ರೀತಿ ಎಲೆಕ್ಷನ್ ಮಾಡಿದ್ದೀರಿ, ನಿಮ್ಮ ಶ್ರೀಮತಿ ಯಾವ ರೀತಿ ನಡೆದುಕೊಂಡ್ರು, ನಿನ್ನದು ದೊಡ್ಡ ಇತಿಹಾಸ ಇದೆ. ನನ್ನ ಮೇಲೆ ಇಡಿ ಸಿಐಡಿ ಕಳುಹಿಸಿದೆ. ನಂಬಿದವರಿಗೆ ನಾವು ಯಾರಿಗೂ ಮೋಸ ಮಾಡಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ.
ರಾಜಕಾರಣದಲ್ಲಿ ಮೋಸ ಮಾಡಿ ನಾನು ಬೆಳೆದಿದ್ದೀನಿ. ನಾಗರಾಜ್ ಅವ್ರಿಗೆ ಮೋಸ ಮಾಡಿದ್ದೀನಿ, KH ಮುನಿಯಪ್ಪನವ್ರು ಮೋಸ ಮಾಡಿ ರಾಜಕೀಯ ಮೇಲೆ ಬಂದಿದ್ದಾನೆ ಅಂತ ಒಂದು ಪ್ರಸ್ತಾಪ ಮಾಡಿದ್ದಾನೆ. ಅವ್ರಿಗೆ ಇತಿಹಾಸ ಗೊತ್ತಿಲ್ಲ, ಮಾಲೂರು ತಾಲೂಕಿನ ಇತಿಹಾಸ. 86ರಲ್ಲಿ ನಾನು ಕಾಂಗ್ರೆಸ್ ಪಕ್ಷ, ನನಗೆ ರಾಜಕೀಯ ಗುರು ನಾಗರಾಜ್ ಅವರು. ಅವತ್ತಿಂದ ಕಾಂಗ್ರೆಸ್ ಬಿಡೋವರೆಗೂ ಕಾಂಗ್ರೆಸ್, ನಾಗರಾಜ್ ಸಾಹೇಬ್ರು ಕಾಂಗ್ರೆಸ್ ಬಿಡೋರು ಅಲ್ವೇನ? ನಾನು ಕಾಂಗ್ರೆಸ್ ಬಿಡಬೇಕಾದ್ರೆ ನನ್ನ ಗುರುವೇ ಕಾರಣ. ಯಾರು? ನಾಗರಾಜ್ ಅವರು. ಕಾಂಗ್ರೆಸ್ ಬಿಡಕ್ಕೆ ಇಷ್ಟ ಇರಲಿಲ್ಲ ನನಗೆ. ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡ್ಲಿಲ್ಲ ಅಂತಂದಾಗ, ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇರೋದು ಬೇಡ ಅಂದಾಗ ನನ್ನ ಗುರುವಿಂದ ಹೋದ ನಾನು. ನಾಗರಾಜ್ ಅವ್ರಿಗೆ ಮೋಸ ಮಾಡಿಲ್ಲ ನಾನು. ಒಂದು ನೆನಪು ಮಾಡ್ತೀನಿ, ಇಲ್ಲಿ ಹನುಮಂತನವರು ಇದ್ರು ಅವತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ಅವತ್ತು ದಿನಕ್ಕೆ ನಾಗರಾಜ್ ಸಾಹೇಬ್ರು ಟಿಕೆಟ್ ಕೊಟ್ರೆ HP ದಾವರಪ್ಪನವರು MLA ಇದ್ರು ಪ್ರೆಸಿಡೆಂಟ್ JDS. Ticket ಅವ್ರು ಕೊಡ್ಲಿಲ್ಲ. ಚಂದ್ರಣ್ಣವ್ರು ಇಲ್ಲೇ ಇದ್ದಾರೆ ಅವತ್ತು JDS ಪಕ್ಷದ ಅಧ್ಯಕ್ಷರು. ಅವತ್ತು JDS ಪಕ್ಷದ ಅಧ್ಯಕ್ಷ ಆದ ಚಂದ್ರಣ್ಣವ್ರು ಇಲ್ಲೇ ಇದ್ದಾರೆ. ಅವತ್ತು ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹನುಮಂತಣ್ಣವ್ರು ಇಲ್ಲೇ ಇದ್ದಾರೆ. ಅವತ್ತು ಮಾಲೂರು ತಾಲೂಕಲ್ಲಿ ಬಿಜೆಪಿ JDS ಎಲ್ಲ ಆಲ್ ಪಾರ್ಟಿ ಕಾಂಗ್ರೆಸ್ ಕೆಲವು ಸೀನಿಯರ್ ಲೀಡರ್ಸ್ ಇಂಡಿಪೆಂಡೆಂಟ್ ಹಾಕೊಂಡ್ಬಿಟ್ರು. ಯಾರಿಗೆ? ನಾಗರಾಜ್ ಸಾಹೇಬ್ರ ಮೇಲೆ. ನಾನು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದೆ. ನಾನು ಕೆಲವರು ಮಾತ್ರ ನಾಗರಾಜ್ ಸಾಹೇಬ್ರ ಜೊತೆ ನಿಂತು ನಿಯತ್ತಾಗಿ ನಮ್ಮ ಗುರು ಪರವಾಗಿ ನಿಂತ್ಕೊಂಡು ನಾವು ನಿಯತ್ತಾಗಿ ಎಲೆಕ್ಷನ್ ಮಾಡಿ 25,000 ಓಟಲ್ಲಿ ಗೆಲ್ಸಿದಂತವ್ರು ನಾವು. ಅವತ್ತು ನಾಗರಾಜ್ ಸಾಹೇಬ್ರಿಗೆ ನಾವು ಮೋಸ ಮಾಡಿರ್ಲಿಲ್ಲ.